ಸರ್ ಈಗ ನನಗೆ ನ್ಯಾಂಗ್ ಬಗ್ಗೆ ಗೌರವ ಇದೆ ನಾನು ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಿದ್ದೀನಿ ನನಗೆ ದೇವ್ರ ಮೇಲೆ ನಂಬಿಕೆ ಇದೆ ರಾಜ್ಯದ ಜನತೆ ನಾನು ಸುಮಾರು ನಲವತ್ತು ವರ್ಷಗಳ ಕಾಲ ರಾಜಕೀಯದಲ್ಲಿದ್ದೀನಿ ನನ್ನ ಜೀವನದಲ್ಲಿ ಇದೇ ಫಸ್ಟು ನನ್ನ ಕೇಸ್ ಇರೋದು ನ್ಯಾಯಾಂಗದಲ್ಲಿ ನಾನಿವತ್ತು ನಂಬಿಕೆ ನ್ಯಾಯಾಂಗ ಇವತ್ತು ಏನು ಹಚ್ಬಿಟ್ಟರೆ ನಾನು ಆ ತಾಯಿ ಚಾಮುಂಡೇಶ್ವರಿ ಏನು ಕರ್ಣ ತೋರಿಸ್ತಾಳೆ ಅದು ಬಿಟ್ಟು ನಾನು ಏನು ಹೇಳಲ್ಲ ಸರ್ ನಾನು ನ್ಯಾಯಾಂಗ ಇವತ್ತು ನ್ಯಾಯಾಲಯದಲ್ಲಿ ಕೇಸಿರುವಾಗ ನಾನೇನು ಮಾತಾಡ್ತೀನಿ ಸರ್ ಈಗ ನನಗೆ ನ್ಯಾಯಾಂಗದ ಬಗ್ಗೆ ಗೌರವ ಇದೆ ನಾನು ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಿದ್ದೀನಿ ನನಗೆ ದೇವ್ರ ಮೇಲೆ ನಂಬಿಕೆ ಇದೆ ರಾಜ್ಯದ ಜನತೆ ನಾನು ಸುಮಾರು ನಲವತ್ತು ವರ್ಷಗಳ ಕಾಲ ರಾಜಕೀಯದಲ್ಲಿದ್ದೀನಿ ನನ್ನ ಜೀವನದಲ್ಲಿ ಇದೇ ಫಸ್ಟು ನನ್ನ ಕೇಸ್ ಇರೋದು ನ್ಯಾಯಾಂಗದಲ್ಲಿ ನಾನಿವತ್ತು ನಂಬಿಕೆ ಇದೆ ನ್ಯಾಯಾಂಗ ಇವತ್ತು ಏನು ಹಚ್ಬಿಟ್ಟರೆ ನಾನು ಆ ತಾಯಿ ಚಾಮುಂಡೇಶ್ವರಿ ಏನು ಕರ್ಣೆ ತೋರಿಸ್ತಾಳೆ ಅದು ಬಿಟ್ಟು ನಾನು ಏನು ಹೇಳಿಲ್ಲ ಸರ್ ನಾನು ನ್ಯಾಯಾಂಗ ಇವತ್ತು ಇರುವಾಗ ನಾನು ಏನು ಮಾತಾಡ್ತೀನಿ